ಪೋಷಕ ಬಂಧುಗಳಲ್ಲಿ ನನ್ನ ಕಳಕಳಿಯ ಮನವಿ ಏನಂತಂದರೆ, ನಾವು ಇಂದು ನಮ್ಮ ಒಂದು ಅನುಕೂಲಕ್ಕೋಸ್ಕರ, ನಮ್ಮ ಒಂದು ಸೀರಿಯಲ್ ನೋಡುವ ಹುಚ್ಚಿನಗೋಸ್ಕರ ನಮಗೆ ಉಪಹಾರ ಮಾಡಲು ಸಮಯವಿಲ್ಲ, ನಾವು ಕೆಲಸದ ಮಾಡುತ್ತಿದ್ದೇವೆ ಎಂದು ಇಂದು ಕೇವಲ ಬೇಕರಿ ಕರಿದ ಹುರಿದ ಪದಾರ್ಥಗಳನ್ನು ಮಕ್ಕಳ ಟಿಫಿನ್ ಬಾಕ್ಸ್ ಕೊಟ್ಟು ಕಳಿಸ್ತಿದ್ದೇವೆ. ಇದು ಎಷ್ಟರ ಮಟ್ಟಿಗೆ ಸರಿ ಎಂದು ವಿಚಾರ ಮಾಡಬೇಕಾಗಿದೆ ಪಾಲಕ ಪೋಷಕ ಬಂಧುಗಳೇ. ಇವತ್ತಿನ ದಿನ ಇಂಥ ಕಳಪೆ ಆಹಾರ ಪದ್ಧತಿಯಿಂದ ನಮ್ಮ ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ಸ್ಕೂಲ್ಗಳಲ್ಲಿ ಹೃದಯಾಘಾತಗಳು, ಟೈಪ್ ಟು ಟೈಪ್ ಒನ್ ಡಯಾಬಿಟಿಸ್ಗಳು, ಕ್ಯಾನ್ಸರ್ನಂಥ ಘಾತಕ ರೋಗಗಳು ಮಕ್ಕಳಲ್ಲಿ ಬರ್ತಾ ಇದ್ದಾವೆ. ನಾವು ಪಾಲಕರು ಏನು ವಿಚಾರ ಮಾಡ್ತಾ ಇದ್ದೀವಿ, ಏನು ಆಹಾರ ಕೊಡ್ತಾ ಇದ್ದೀವಿ, ಮಕ್ಕಳ ಬಗ್ಗೆ ಎಷ್ಟೊಂದು ವಿಚಾರ ಮಾಡ್ತಾ ಇದ್ದೇವೆ ಅಂತ ವಿಚಾರ ಮಾಡುವಂಥ ಸಂದರ್ಭ ಬಂದು ಒದಗಿದೆ ಪೋಷಕರೇ. ಕನಸುಗಳು ಮಾತ್ರ ದೊಡ್ಡ ದೊಡ್ಡದಾಗಿದ್ದೀವಿ. I C S, I P S, engineer, doctors, ದೊಡ್ಡ ದೊಡ್ಡ ಕನಸುಗಳಿಗೆ ಸಹಕಾರ ಮಾಡಲು ಮಕ್ಕಳಿಗೆಂದು ಆರೋಗ್ಯವನ್ನು ನೀಡ್ತಾ ಇಲ್ಲ ನಾವು. ಅವರು ಒಂದು ದಿನವಾದರೂ ಸ್ಕೂಲಿನಿಂದ ಬಂದಿಂದ ಮಕ್ಕಳೇ ಟಯರ್ಡ್ ಆಗಿದೆ, ಏನು ತಿಂತೀಯಾ, ಹೇಗೆ ಇವತ್ತು ಅಭ್ಯಾಸ, ಈ ರೀತಿ ನಾವು ಕೇಳಬೇಕು ಹೊರತಾಗಿ ಇವತ್ತು ನೀನು ಫಸ್ಟ್ ಬಂದೆ, ಎಕ್ಸಾಮ್ ಹೆಂಗಾತು, ಬರೀ ಒತ್ತಡವನ್ನು ನೀಡ್ತಾ ಇದ್ದೇವೆ ಪೋಷಕರೇ.